ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಈ ಟೊಮೆಟೊ ಹುಳಿ ರೆಸಿಪಿನ ಪೋಸ್ಟ್ ಮಾಡಿದ್ದೆ. ಆ ವಿಡಿಯೋ ಹಾಕಿದ ತಕ್ಷಣವೇ ತುಂಬ ಜನ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಕೇಳಿದ್ದೀರಾ, ಯೂಟ್ಯೂಬಲ್ಲಿ ಈ ವಿಡಿಯೋನ ಹಾಕಿ, ಲಾಂಗ್ ವಿಡಿಯೋನ ಹಾಕಿ ಅಂತ. ಸೊ ಹಾಗಾಗಿ ಆದಷ್ಟು ಬೇಗ ಬೇಗ ಎಡಿಟಿಂಗ್ನೆಲ್ಲ ಮುಗಿಸಿ ಇವತ್ತು ಈ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಗೈಸ್. ಬಿಸಿ ಬಿಸಿ ಅನ್ನದ ಜೊತೆ ಈ ಟೊಮೆಟೊ ಗೊಜ್ಜು ಅಥವಾ ಟೊಮೆಟೊ ಹುಳಿ ಅಂತ ಕರಿತೀವಿ. ಟೊಮೆಟೊ ಗೊಜ್ಜು ಟೊಮೆಟೊ ಹುಳಿನ ಕಲಿಸ್ಕೊಂಡು ತಿಂತಾ ಇದ್ರಂತೂ ನಿಜವಾಗ್ಲೂ ಸೂಪರಾಗಿರತ್ತೆ. ಎಷ್ಟೋ ಜನ ಬ್ಯಾಚುಲರ್ಸು ಇವತ್ತಿನ ದಿನ ಆಫೀಸ್ಗೆ ಹೋಗಿ ಕೆಲಸದಿಂದ ಲೇಟಾಗಿ ಬಂದವಾಗ ಮಾಡ್ಕೊಳ್ಳೋವಂತಹ ರೆಸಿಪಿ ಇದು. ಕ್ವಿಕ್ಕಾಗಿ ಕೂಡ ಆಗುತ್ತೆ, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋದಲ್ಲಿ ನಾನು ತೋರಿಸಿರೋ ಹಾಗೆ ಎಗ್ ಪೆಪ್ಪರ್ ಫ್ರೈ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಹಾಗೆಯೇ ಇವಾಗ ಟೊಮೆಟೊ ಹುಳಿನ ಮಾಡೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಒಂದು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಬಳಸ್ಕೊಂಡಿದ್ದೀನಿ. ಹಾಗೆಯೇ 1 ಚಮಚ ಆಗೋಷ್ಟು ಸಾಸಿವೆ ಕೂಡ ತೊಗೊಂಡಿದ್ದೀನಿ. ಚಿಕ್ಕ ಸ್ಪೂನ್ ಆಗಿರೋದ್ರಿಂದ 1 ಚಮಚ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ತೊಗೊಳ್ಳಿ. ಹಾಗೆಯೇ ಸ್ವಲ್ಪ ಜೀರಿಗೆ ಕೂಡ ತೊಗೊಳ್ತಾ ಇದ್ದೀನಿ. ಕೆಲವೊಬ್ಬರು ಜೀರಿಗೆನ ಇಷ್ಟಪಡೋದಿಲ್ಲ, ಬಟ್ ಅಂಥವ್ರಿಗೆ ದಯವಿಟ್ಟು ಜೀರಿಗೆನ ಆದಷ್ಟು ಎಲ್ಲ ಅಡುಗೆಗಳಲ್ಲೂ ಬಳಸಿ. ಅಡುಗೆಯಲ್ಲಿ ಜೀರಿಗೆನ ಬಳಸೋದ್ರಿಂದ ನಿಮಗೇನಾದರೂ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಎದೆನೋವು ಆಗಿರ್ಬೋದು, ಅಥವಾ ಅಜೀರ್ಣ ಆಗಿರ್ಬೋದು, ಇದೆಲ್ಲದಕ್ಕೂ ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರತ್ತೆ. ಜೀರಿಗೆ ಹಾಕೋದ್ರಿಂದ ನಮಗೇನಾದರೂ ಅಜೀರ್ಣ ಆಗ್ತಾಯಿದ್ರೆ, ಡೈಜೆಷನ್ ಕರೆಕ್ಟಾಗಿ ಆಗ್ತಾಯಿಲ್ಲ ಅಂತಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಅಡುಗೆನಲ್ಲೂ ಕೂಡ ಆದಷ್ಟು ಈ ಸಾಂಬಾರುಗಳು ಅಥವಾ ಉಪ್ಪಿಟ್ಟು ಈ ಥರ ಗೊಜ್ಜುಗಳಲ್ಲಿ ನೀವು ಜೀರಿಗೆನ ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ಜೀರಿಗೆ ಹಾಕಿದ ನಂತರ ನಾನು ಒಂದು ದಪ್ಪ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ದಪ್ಪ ಅಂದರೆ ತುಂಬ ದಪ್ಪ ಸೈಜ್ ತೊಗೋಬೇಡಿ, ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ತೊಗೊಳ್ಳಿ. ಹಾಗೆಯೇ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ನಮಗೆ ಟೊಮೆಟೊ ಹುಳಿಗೆ ತುಂಬ ಹೈಲೈಟು, ತುಂಬಾ ಬೇಕಾಗಿರೋವಂಥದ್ದು ಅಂತ ಅಂದರೆ ಈ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿನ ತೊಗೋಬೇಕಾಗತ್ತೆ. ನಾನಿಲ್ಲಿ ಒಂದು 7ರಿಂದ 8 ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿ. ಯಾಕೆ ಅಂತಂದರೆ ಈ ಬೆಳ್ಳುಳ್ಳಿನ ಅಕಸ್ಮಾತ್ ನಿಮಗೇನಾದರೂ ಲಿವರ್ ಫ್ಯಾಟ್ ಇದೆ ಅಂತ ಅಂದರೆ, ಫ್ಯಾಟಿ ಲಿವರ್ ಅಂತ ಕರೀತಾರೆ. ಸೊ ಆ ರೀತಿ ಏನಾದರೂ ನಿಮಗಿದೆ ಅಂತ ಅಂದರೆ, ಅಥವಾ ಕೊಲೆಸ್ಟ್ರಾಲ್ ಏನಾದರೂ ಜಾಸ್ತಿ ಆಗಿದೆ ಅಂತ ಅನಿಸಿದ್ರೆ, ಬೆಳಿಗ್ಗೆ ಎದ್ದಿದ ತಕ್ಷಣ 2 ಬೆಳ್ಳುಳ್ಳಿನ ತಿನ್ನೋದ್ರಿಂದ, ಖಾಲಿ ಹೊಟ್ಟೆನಲ್ಲಿ 2 ಬೆಳ್ಳುಳ್ಳಿನ ತಿನ್ನೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಯಾವುದೇ ರೀತಿ ಫ್ಯಾಟಿ ಲಿವರ್ ಆಗೋದಿಲ್ಲ. ಸೊ ಆದಷ್ಟು ಬೆಳ್ಳುಳ್ಳಿನ ಎಲ್ಲ ಅಡುಗೆಗಳಲ್ಲೂ ಬಳಸಿ. ಸೊ ಇವಾಗ ನಾನು ಬೆಳ್ಳುಳ್ಳಿನ ಹಾಕಿದಾಗಿದೆ. ನಾನು ಯಾಕೆ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ ಅಂದರೆ, ತುಂಬಾ ಜಜ್ಜಿಲ್ಲ ನಾನು, ಸ್ವಲ್ಪ ಅಷ್ಟೇ ಜಜ್ಜಿದ್ದೀನಿ. ಯಾಕೆ ಅಂತಂದರೆ ನಾವು ತಿನ್ನುವಾಗ ಬಾಯಿ ಬಾಯಿಗೆ ಸಿಗಬೇಕು ಬೆಳ್ಳುಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಬೆಳ್ಳುಳ್ಳಿನ ಹಾಕಿದ್ದೀನಿ. ಸೊ ಬೆಳ್ಳುಳ್ಳಿನ ಹಾಕಿದ ನಂತರ ನಾನು ಹಲವಾರು ರೀತಿಯಲ್ಲಿ ಈ ಟೊಮೆಟೊ ಗೊಜ್ಜು ಅಥವಾ ಟೊಮೆಟೊ ಹುಳಿನ ಮಾಡ್ತಾ ಇರ್ತೀನಿ.
ಅಂತ ಅಂದರೆ ತುಂಬ ವೆರೈಟಿಗಳಲ್ಲಿ ಮಾಡ್ಬೋದು ಇದನ್ನು. ಬಟ್ ಇವತ್ತು ಕಾಮನಾಗಿ ಎಲ್ಲರೂ ಮಾಡುವಂತಹ ಟೊಮೆಟೊ ಹುಳಿನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಇದು ಬಿಸಿ ಅನ್ನದ ಜೊತೆ ಆಗಿರ್ಬೋದು ಅಥವಾ ಅಕ್ಕಿ ರೊಟ್ಟಿ ಆಗಿರ್ಬೋದು ಅಥವಾ ಚಪಾತಿ, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ನಾನು ಒಂದು ದಪ್ಪ ಸೈಜ್ದು ಟೊಮ್ಯಾಟೊನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು ಟೊಮೆಟೊ ಇವಾಗ ಬರ್ತಾ ಇರುವಂತಹ ಇದು ಏನು ಹುಳಿ ಟೊಮೆಟೊ ಅಂತೀವಿ ನಾವು ಇದನ್ನು. ಈ ಹುಳಿ ಟೊಮೆಟೊ ಏನಿದೆ ಅಲ್ವಾ, ಸೊ ಇದು ಮೇಲ್ಗಡೆ ಸ್ವಲ್ಪ ಹಣ್ಣಾದಂಗಿರತ್ತೆ, ಅದ್ರದ್ದು ಕೆಳಗಡೆ ತೊಟ್ಟು ಭಾಗ ಇರುತ್ತಲ್ವ, ಅಲ್ಲಿ ಇದು ಸ್ವಲ್ಪ ಅಂದರೆ ಕಾಯಿ ಕಾಯಿ ಥರನೇ ಇರುತ್ತೆ, ಜಾಸ್ತಿ ಬೇಯೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ನಾನು ಈ ರೀತಿಯಾಗಿ ಟೊಮೆಟೊ ಹುಳಿನ ಮಾಡ್ತಾ ಇರೋದು. ಒಂದು ಟೊಮೆಟೊನ ನಾನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಟೊಮೆಟೊನ ನಾನು ಪ್ಯೂರಿ ಮಾಡಿ ತೊಗೊಂಡಿದ್ದೀನಿ. ಅಂದರೆ ಮಿಕ್ಸಿ ಜಾರ್ಗೆ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಅದನ್ನು ಒಂದು ಸುತ್ತು ಆಡಿಸ್ಕೊಂಡು ನಾನು ತೊಗೊಂಡಿದ್ದೀನಿ. ಅದು ಬೇರೆ ಏನೂ ಅಲ್ಲ, ಟೊಮೆಟೊನೇ. ಟೊಮೆಟೊನ ಆ ರೀತಿ ಮಾಡಿ ಹಾಕೋದ್ರಿಂದ ಕೆಲವೊಬ್ಬರಿಗೆ ಅನ್ನದಲ್ಲಿ ಜಾಸ್ತಿ ಟೊಮೆಟೊ ಸಿಕ್ಕಿದ್ರೆ ಇಷ್ಟ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಈ ರೀತಿ ಪ್ಯೂರಿ ಮಾಡಿ ಹಾಕೋದ್ರಿಂದ ಬಾಯಿಗೆ ಹೆಚ್ಚಾಗಿ ಸಿಗೋದಿಲ್ಲ ಆ್ಯಂಡ್ ತುಂಬಾ ಚೆನ್ನಾಗಿರತ್ತೆ, ಒಂಥರ ಗ್ರೇವಿ ಥರ ಇರತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ದಿರ ಈ ರೀತಿಯಾಗಿ ಮಾಡಿ. ಆವಾಗ ನಿಮಗೆ ಸ್ಮ್ಯಾಶ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ, ಈಸಿಯಾಗಿ ಬೆಂದು ಹೋಗ್ಬಿಟ್ಟಿರತ್ತೆ. ಸೊ ಹಾಗಾಗಿ ಇವಾಗ ನಾನು ಸ್ವಲ್ಪ ಒಂದು ಚಮಚ ಆಗುವಷ್ಟು ಉಪ್ಪು ಕೂಡ ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಟಿದ್ದೆ ಮುಚ್ಚಳ ಮುಚ್ಚಿಬಿಟ್ಟು. ನೀವು ಫಸ್ಟೇ ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಲಾಸ್ಟಲ್ಲಿ ನಾವು ಸ್ಪೈಸಸ್ ಹಾಕ್ತವಾಗ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಟೊಮೆಟೊ ಹಾಗಾಗಿ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಹಾಗೆ ಮಾಡ್ಕೊಳ್ಳಿ, ಯಾಕಂದರೆ ಅತಿ ಹೆಚ್ಚಾಗಿ ಟೊಮೆಟೊ ಸಿಕ್ಕಿದ್ರೂ ಚೆನ್ನಾಗಿರಲ್ಲ. ನಾವು ಆಲ್ರೆಡಿ ಈರುಳ್ಳಿನ ಹಾಕಿರೋದ್ರಿಂದ ಅದೇ ಸಿಕ್ಕಿದ್ರೆ ಸಾಕಾಗತ್ತೆ ನಮಗೆ. ಸೊ ಇವಾಗ ನಾನು ಅರ್ಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನ ಹಾಕೋದ್ರಿಂದ ನಾನು ಮತ್ತೆ ನಿಮಗೆ ಹೇಳಿದೆ, ಫ್ಯಾಟಿ ಲಿವರ್ ಇದ್ದವಾಗ ನೀವು ಎರಡೆರಡು ಬೆಳ್ಳುಳ್ಳಿನ ತಿನ್ನಿ ಬೆಳಗ್ಗೆ ಎದ್ಬಿಟ್ಟು ಅಂತ. ಯಾಕೆ ಅಂತಂದರೆ ನನ್ನ ಅಮ್ಮಂಗೂ ಕೂಡ ಸೇಮ್ ಅದೇ ರೀತಿ ಪ್ರಾಬ್ಲಮ್ ಆಗಿತ್ತು. ಬಟ್ ಅವ್ರಿಗೂ ನಾನು ಇದನ್ನೇ ಸಜೆಸ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಇವಾಗ ಎಲ್ಲ ಕ್ಲಿಯರ್ ಆಗಿದೆ ಆ್ಯಂಡ್ ತುಂಬಾ ಹೆಲ್ದಿಯಾಗಿದ್ದಾರೆ. ಸೊ ಹಾಗಾಗಿ ನಾನು ನಿಮಗೆ ಈ ಟಿಪ್ಸ್ನ ಕೊಟ್ಟಿದ್ದು. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಖಾಲಿ ಹೊಟ್ಟೆನಲ್ಲಿ ಎರಡೆರಡು ಬೆಳ್ಳುಳ್ಳಿನ ತಿಂತಾ ಬಂದ್ವಿ ಅಂತಂದರೆ ನಮಗೆ ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಫ್ಯಾಟ್ ಪ್ರಾಬ್ಲಮ್ ಆಗಿರ್ಬೋದು, ಇದೆಲ್ಲನೂ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೆಳ್ಳುಳ್ಳಿನ ನಿಮ್ಮ ಊಟದಲ್ಲಿ ಬಳಸೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ನಾನು ಸ್ಪೈಸಸ್ ಹಾಕಿದ್ದೀನಿ. ನಮ್ಮ ಮನೆಯಲ್ಲೇ ಮಾಡಿರುವಂತಹ ಖಾರದ ಪುಡಿನ ನಾನು ಒಂದು ಚಮಚ ಆಗುವಷ್ಟು ತೊಗೊಂಡಿದ್ದೀನಿ, 1-1.25 ಚಮಚ ಹಾಕಿದ್ದೀನಿ. ಹಾಗೆಯೇ ಅರ್ಧ ಚಮಚ ಆಗುವಷ್ಟು ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಬಳಸಿದ್ದೀನಿ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಏನಕ್ಕೆ ಹಾಕಿದ್ದೀನಿ ಅಂದರೆ ಜಸ್ಟ್ ಫಾರ್ ಕಲರ್ ಅಷ್ಟೇ, ಅದು ಏನೇನಕ್ಕೂ ಅಲ್ಲ, ಅದೇನು ಖಾರ ಏನೂ ಇರೋದಿಲ್ಲ. ಸೊ ಹಾಗಾಗಿ ಮನೇಲಿ ಮಾಡಿರುವಂತಹ ಖಾರವಾಗಿರುವಂತಹ ಪುಡಿನ ತೊಗೊಂಡು ನಾನು ಅದಾದ ನಂತರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಎಗೇನ್ ನಾನು ಇದಕ್ಕೆ ಹುಣಸೆ ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹುಳಿ ಟೊಮೆಟೊನೇ ತೊಗೊಂಡಿರೋದು, ಆದ್ರೂ ಕೂಡ ಇದರಲ್ಲಿ ನಾವು ನೀರೆಲ್ಲ ಹಾಕಿದ್ದೀವಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಹುಳಿ ಬೇಕು ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟಲ್ಲಿ ಸ್ವಲ್ಪ ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ತೊಗೊಳ್ಳಿ, ಹೆಚ್ಚಿಗೆ ಉಪ್ಪು ಕೂಡ ತಿನ್ನಬಾರ್ದು. ಸೊ ಹಾಗಾಗಿ ರುಚಿಗೆ ನೋಡಿಬಿಟ್ಟು ತೊಗೊಳ್ಳಿ. ನಾನು ಹಾಗೆ ಅದಕ್ಕೋಸ್ಕರನೇ ಯಾವ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಲ್ಲ, ಇಷ್ಟೇ ಉಪ್ಪು ತೊಗೊಳ್ಳಿ ಅಷ್ಟೇ ಉಪ್ಪು ತೊಗೊಳ್ಳಿ ಅಂತ ನಾನು ಹೇಳಲ್ಲ. ಏನಕ್ಕೆ ಅಂತಂದರೆ ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ, ಸೊ ಹಾಗಾಗಿ ಒಂದು ಚಮಚ ನೀವು ನನಗೆ ಗೊತ್ತಿರೋ ಹಾಗೆ ಇದಕ್ಕೊಂದು ಅರ್ಧ ಚಮಚ ನೀವು ಉಪ್ಪು ಹಾಕಿದ್ರೆ ಸಾಕಾಗತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಹುಳಿನೂ ಕೂಡ ಲಾಸ್ಟಲ್ಲಿ ಹಾಕಿದ್ದಾದಮೇಲೆ ಮತ್ತೆ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಕಂಟಿನ್ಯೂಸ್ ಆಗಿ ಇದನ್ನು ಬೇಯೋದಕ್ಕೆ ಬಿಟ್ರಿ ಅಂತ ಅಂದರೆ ಟೊಮೆಟೊ ಹುಳಿ ಅನ್ನೋದು ರೆಡಿನೇ ಆಗೋಗುತ್ತೆ. ತುಂಬಾ ಸಿಂಪಲ್, ಮಾಡೋದು ಕೂಡ ತುಂಬಾ ಚೆನ್ನಾಗಿರತ್ತೆ. ಆ್ಯಂಡ್ ಬಿಸಿ ಅನ್ನೋದ್ ಜೊತೆಗಂತೂ ಫಸ್ಟ್ ಕ್ಲಾಸಾಗಿರತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂತಂದರೆ ನನ್ನ ವೀಡಿಯೋಸ್ನ ಹೆಚ್ಚಾಗಿ ಹೆಣ್ಮಕ್ಳೇ ನೋಡ್ತಾ ಇರೋದ್ರಿಂದ, ಫೀಮೇಲ್ ಅವರೇ ನೋಡ್ತಾ ಇರೋದ್ರಿಂದ ನನಗೆ ತುಂಬಾ ಖುಷಿಯಾಗತ್ತೆ. ಯಾಕಂತಂದರೆ ಅಟ್ಲೀಸ್ಟ್ ಅವರು ರೆಸಿಪಿಗಳನ್ನ ಟ್ರೈ ಮಾಡ್ತಾರೆ ಅನ್ನೋ ಖುಷಿ ನನಗಿದೆ ಖಂಡಿತವಾಗ್ಲೂ. ಆ್ಯಂಡ್ ಹೆಚ್ಚಾಗಿ ನೀವು ನೋಡ್ತಾ ಇರೋದ್ರಿಂದ ನಿಮಗೇ ರೆಸಿಪಿಗಳನ್ನೇ ನಾನು ಆದಷ್ಟು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಟೊಮೆಟೊ ಹುಳಿ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಗೈಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೇನಾದರೂ ಜಾಸ್ತಿ ಸ್ಮ್ಯಾಶ್ ಮಾಡಬೇಕು ಅನ್ಸಿದ್ರೆ ಕೂಡ ನೀವು ಮಾಡ್ಕೊಳ್ಬೋದು, ಚೆನ್ನಾಗೇ ಇರುತ್ತೆ. ಆದರೆ ಜಾಸ್ತಿ ನೀರನ್ನು ಸೇರಿಸ್ಕೊಳಕ್ಕೆ ಹೋಗಬೇಡಿ, ಇಷ್ಟು ನೀರಿನ ಪ್ರಮಾಣ ಇದ್ದರೆ ಕರೆಕ್ಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಈ ಟೊಮೆಟೊ ಹುಳಿ ನೀವು ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಆಮೇಲೆ ಒಂದು ಲೈಕ್ನ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅದು ಒಂದು ಒಳ್ಳೆ ರೆಸಿಪಿ ಒಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಮಿಸ್ ಮಾಡದೆ ನೋಡಿ.